ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಮೈಸೂರಿಂದ ಸ್ನೇಹಿತರ, ಸೋಮವಾರದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ. ಪ್ರತಿಯೊಬ್ಬರಿಗೂ ಏನೇನು ಅನ್ಕೊಂಡಿದ್ದಾರೆ ಅವ್ರಿಗೆ ಈ ದಿನ ಒಳ್ಳೇದು ಮಾಡಲಿ. ಶಿವನ್ ವಾರ, ದೇವಸ್ಥಾನಕ್ಕೆ ಹೋಗಿ ಅಂತ ಹೇಳ್ತಾ, ಸೊ ಒನ್ಸ್ ಅಗೈನ್ ಚಂಗುಲಿ ಚಲುವ ಅಲಿಯಾಸ್ ಪಾನ್ಪರಾಗ್ ಗಿರಾಕಿ ಅಲಿಯಾಸ್ ಕೃಷಿ ಸಚಿವರು ಅಲಿಯಾಸ್ ಚಲುವರಾಯ ಸ್ವಾಮಿ ಅವರು ಅಲಿಯಾಸ್ ದುರಂಕಾರದ ಸ್ವಾಮಿಗಳು ಅಲಿಯಾಸ್ ತನ್ನ ಅಣ್ಣನ ಮಗನ ಮೇಲೆ ಆರೋಪ ಇದ್ರೂ ಭ್ರಷ್ಟಾಚಾರನ DHO ಮಾಡ್ಕೊಂಡಿರುವಂಥ ನಮ್ಮ ಹೆಮ್ಮೆಯ ಹೆಮ್ಮೆಯ ಸೊ ಗುಂಡಾಡಿ ಗುಂಡ್ರು ಚಲುವರಾಯ ಸ್ವಾಮಿ ಅವರು ಒನ್ಸ್ ಅಗೈನ್ ಮಾಧ್ಯಮದ ಮುಂದೆ ಬಂದರು. ಸೊ ಅವ್ರು ಏನು ಹೇಳಿದ್ರು, ಕುಮಾರಸ್ವಾಮಿ ಥರ ನನಗೆ ಹುದ್ದೆ ಸಿಕ್ಬಿಟ್ಟಿದ್ರೆ ನಾನು ಏನೇನೋ ಮಾಡಕ್ಕೆ ಬಿಡ್ತಿದ್ದೆ, ಬೇಡ ಬಿಡಿ ಅಂತ ಅಂದರು. ಅಪ್ಪ ದುರಾಂಕಾರದ ಸ್ವಾಮಿಗಳೇ, ಕೊಟ್ಟ ಕುದುರೆ ಏನೇರದವನು ವೀರನೂ ಅಲ್ಲ ಧೀರನೂ ಅಲ್ಲ ನಿನ್ನಂಥ ಗುಂಡಾಡಿ ಗುಂಡ. ಆಯ್ತಪ್ಪ, ನೀನು ಕೃಷಿ ಸಚಿವ ಆಗಿದ್ಯಾ, ಎಂಥ ಒಳ್ಳೆ ಪೋರ್ಟ್ಫೋಲಿಯೋ, ಕೃಷಿಕರನ್ನ ಬೆಳೆಸು, ಕೃಷಿ ನಿಮ್ಮಲ್ಲಿ ಸಿಗುವಂಥ ಏನು ಬೆಳೆಗಳಿಗೆ ಒಳ್ಳೆ ರೇಟ್ನ ಕೊಡಿಸು, ಕೃಷಿಲಿ ಒಳ್ಳೊಳ್ಳೆ ತಂತ್ರಜ್ಞಾನಗಳನ್ನ ತಗೊಂಡ್ ಬಾ, ಕೃಷಿ ಇಲಾಖೆಯಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಬಗೆಹರಿಸು. ನಿನ್ನ ಕೈಲಿ ಏನೂ ಆಗೋದಿಲ್ಲ. ನೀನು ಎಷ್ಟು ಜಿಲ್ಲೆಗಳಲ್ಲಿ ಮೀಟಿಂಗ್ಗಳನ್ನ ತಗೊಂಡಿದ್ಯಾ, ಎಷ್ಟು ಜಿಲ್ಲೆಗಳಲ್ಲಿ ರಿವ್ಯೂ ಮಾಡಿದ್ಯಾ, ಎಷ್ಟು ಜಿಲ್ಲೆಗಳಲ್ಲಿ ಪ್ರಿವ್ಯೂ ಮಾಡಿದ್ಯಾ, ವಿಕಾಸ್ ಸೌಧದಲ್ಲಿ ಎಷ್ಟು ದಿನ ಮೀಟಿಂಗ್ ತಗೊಂಡಿದ್ಯಾ, ಪಬ್ಲಿಕ್ ಡೊಮೈನಲ್ಲಿ ಇಡು. ಕುಮಾರಸ್ವಾಮಿ ಬಗ್ಗೆ ಯಾಕಯ್ಯ ಮಾತಾಡ್ತೀಯಾ? Is a genuine gentleman, ಆಯಿತಾ? ಅವನು ತಂದಿರೋ ಅಷ್ಟೂ ಅನುದಾನಗಳಲ್ಲಿ ನೀನು 1% ತಗೊಂಡ್ ಬಾ. ಅಳಾಡಿಸ್ತೀಯ ಯಾವಾಗಲೂ. 25 ಕೋಟಿ ತಂದೆ ನಾನು ಗುಂಡಾಡಿ ಗುಂಡ, ನಾನೇನು ಮಾಡಿದೆ, ನಾಗಮಂಗ್ಲಕ್ಕೆ ಹೋದೆ, ಇದು ಯಾವುದು ಬೆಂಗಳೂರಿಗೆ ಹೋದೆ, ನಾನು ಗುಂಡಾಡಿ ಗುಂಡ ಚಲುವರಾಯ ಸ್ವಾಮಿ ಅಂತ ಹಾಕೋಬಿಡು ಟ್ಯಾಗ್ಲೈನು. ನಿಮ್ಮ ಯೋಗ್ಯತೆಗೆ ಕುಮಾರಸ್ವಾಮಿ ರೋಡು ಎಲ್ಲ ತಂದಿದಾರಲ್ಲ, ನೀನು ತಗೊಂಡು ಬಾ. ಸ್ನೇಹಿತರೆ, ನಾನು ಮಂಡ್ಯ ಜಿಲ್ಲಾ ಜನತೆಗೆ ಹೇಳೋದು ಇಷ್ಟೇ, ಈ ಗುಂಡಾಡಿ ಗುಂಡನ ಛತ್ರಿ ಮಾಡಿಸ್ದಂಗೆ ಮಾಡಿಸಿ, ಆಯಿತಾ? ಒಂದು. ಎರಡನೇದು, ಬೆಂಕಿ ಬಿದ್ದಾಗ ಕುಮಾರಸ್ವಾಮಿ ಅವರೇ ಫಸ್ಟ್ ಹೋಗಿ ದುಡ್ಡು ಕೊಟ್ಟಿದ್ದು. ನೀನು ಸರ್ಕಾರದಿಂದ ಏನೇನು ಮಾಡ್ಬೋದಿತ್ತು ಎಲ್ಲ ಮಾಡ್ಬೋದಿತ್ತು, ಅದು ಪುಡಿಗಾಸ್ ಭಿಕ್ಷೆ ಹಾಕ್ದಂಗೆ ಹಾಕಿದ್ಯಾ. ಅದು ಏನು, ಅಲ್ಲಿ ಮುಸಲ್ಮಾನ್ ಬಂಧುಗಳಿದ್ರು ಅಂತ, ಹಿಂದೂಗಳ ಬಂಧುಗಳಿದ್ರೆ ನೀನು ಇದು ನೋಡ್ತಿರ್ಲಿಲ್ಲ. ಸೊ ನಿನ್ನ ಕೈಲಿ ಏನೂ ಕಿಸಿಯೋಕ್ಕಾಗೋದಿಲ್ಲ, ಹೇಳ್ತಾ ಇಲ್ವಾ? Kumaraswamy is the best ಒಂದು. ಆಮೇಲೆ ನೀನು ಅವ್ರು ಕಂಪೇರ್ ಮಾಡ್ಕೋಬೇಡಪ್ಪ. ನೀನು ಕೊಟ್ಟ ಕುದುರೆ ಏನೇರದೆ ಧೀರನೂ ಅಲ್ಲ ವೀರನೂ ಅಲ್ಲ ಅಂತ ಗುಂಡಾಡಿ ಗುಂಡ. ನಿನ್ನನ್ನು ಕಟ್ಕೊಂಡು ನಾವೇನು ಮಾಡೋದ ಮಂಡ್ಯ ಜಿಲ್ಲಾ ಜನತೆ ಹೇಳು ಅಲ್ವಾ? ಸೊ ಅದಕ್ಕೆ ನಾವು ಹೇಳೋದು, ಗುಂಡಾಡಿ ಗುಂಡ್ರೆ ದಯಮಾಡಿ ಅಟ್ಲೀಸ್ಟು ನೀನು ಅಟ್ಲಾಸ್ಟು ಖುಷಿ ಪಡು. ಒಂದು ಪತ್ರಿಕಾಗೋಷ್ಠಿ ಕರೆದು ಕಂಗ್ರ್ಯಾಚುಲೇಟ್ ಮಾಡು, ನಾನು ಮಾಡಿಸಿದ್ದೆ ರೋಡು, ನಾನು ಬಿಟ್ಟಿದ್ದೆ, ಮತ್ತು ಇದುವರೆಗೂ ಯಾಕಪ್ಪ ಮಾಡಲಿಲ್ಲ ಚಲುವಣ್ಣ ಅಲಿಯಾಸ್ ದುರಾಂಕಾರದ ಸ್ವಾಮಿಗಳೇ, ಅಲಿಯಾಸ್ ಮಂಡ್ಯದ ಉಸ್ತುವಾರಿ ಸಚಿವರೇ. ನಿನ್ನನ್ನು ಆ್ಯಕ್ಚುಲಿ ಮಂತ್ರಿನೇ ಮಾಡೋಂಗಿಲ್ಲ, ಆಯಿತಾ? ನಿನಗಿಂತ ಯೋಗ್ಯರು TB Jayachandra ಅವರಿದ್ದಾರೆ, ಆ್ಯಂಡ್ then layout ಕೃಷ್ಣಪ್ಪನವರು, ಪ್ರಿಯಾ ಕೃಷ್ಣ ಎಲ್ಲ ಇದ್ದಾರೆ. ಆದರೂ ನಿನ್ನನ್ನು ಯಾಕೆ ಮಾಡೋನೆ ಅಂದರೆ you are a puppet of DK Shivakumar. ನೀನು ಶುಗರ್ ಫ್ಯಾಕ್ಟ್ರಿಗೆ ನಿನ್ನ ಬೆಂಬಲಿಗನ ಕೂರಿಸಿದ್ರ, ಹೋಗ್ಲಿ ಕಾರ್ಯಕರ್ತನ ಕೂರಿಸಿದ್ರ? ಆಗಿಲ್ಲ. ಅವನು ಹೇಳ್ದಂಗೆ ನೀನು ಕೇಳಬೇಕು. ಸೊ ಇದು ನಿನ್ನ ಹಣೆ ಬರ, ಆಯಿತಾ? ಸೊ ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡೋಕ್ಕೆ ನಿನಗೆ ನೈತಿಕತೆ, ಯೋಗ್ಯತೆ ಎಲ್ಲ ಇರಬೇಕು, ಏನೂ ಇಲ್ಲ. ಸೊ ಗುಂಡಾಡಿ ಗುಂಡನ್ ಥರ ಓಡಾಡು. ಅದೇನೋ ಉಡುಪಿಗೆ ಹೋಗಿದ್ಯಾ, ಪ್ರೋಟೋಕಾಲ್ ಅನ್ಸುತ್ತೆ ಮೋಸ್ಟ್ಲಿ ಪಾಪ. ನಾನು ಏನು ತಂದೆ? ಕೃಷಿ ಇಲಾಖೆಯಲ್ಲಿ ಕೃಷಿ ವಿಶ್ವವಿದ್ಯಾಲಯ ತಂದೆ. ಇದೇ ನಿನ್ನ ಯೋಗ್ಯತೆ, ಇದೇ ನಿನ್ನ ಒಂದು ಪೊಳ್ಳು ಸಾಧನೆ, ಸುಳ್ಳು ಸಾಧನೆ. ಅದಾಗೋದು ಇಲ್ಲ. ಅದನ್ನು ಕಂಪ್ಲೀಟ್ ಮಾಡೋಕ್ಕೂ ನನ್ನ ರೇವಣ್ಣನೇ ಬರಬೇಕು, ನನ್ನ ಕುಮಾರಸ್ವಾಮಿನೇ ಬರಬೇಕು. ನಿನ್ನ ಕೈಲಿ ಏನೂ ಕಿಸಿಯೋಕ್ಕಾಗಲ್ಲ. This is the real fact. Mandya ಜಿಲ್ಲಾ ಜನತೆ ದಯಮಾಡಿ ಅರ್ಥ ಮಾಡ್ಕೊಂಡು ಮುಂದಿನ ಸಲ ವೋಟ್ ಮಾಡಿ. ನಮಸ್ಕಾರ.